ಮಾನ್ಯ ಸಭಾಪತಿಗಳೇ, ಇದು ಮಾನ್ಯ ಸದಸ್ಯರು ಹೇಳಿದಾಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವ್ಯಾಪಕವಾಗಿ ಆ, ಪ್ರಕೃತಿ ವಿಕೋಪ ಅಂದ್ರೆ ಪ್ರವಾಹಕ್ಕೆ ಕೊಟ್ಟಂತ ಪರಿಹಾರ ಹಣ ವ್ಯಾಪಕ ದುರುಪಯೋಗ ಆಗಿದೆ. ನಾನಾ ರೀತಿಯಲ್ಲಿ ದುರುಪಯೋಗ, ಯಾರ್ದೋ ಜಮೀನು ಯಾರಿಗೋ ಪರಿಹಾರ ಕೊಟ್ಟಿದ್ದಾರೆ, ಅವ್ರಿಟ್ಟಿರೋ ಬೆಳೆ ಯಾವುದೋ ಯಾವುದೋ ಬೆಳೆ ಕೊಟ್ಟಿದ್ದಾರೆ. ಚಿಕ್ಕಮಂಗ್ಳೂರ್ನಂತೂ ಚಿಕ್ಕಮಂಗ್ಳೂರ್ನಲ್ಲಂತೂ ಕೆಲವು ಊರುಗಳಲ್ಲಿ ಎಲ್ಲಾರ್ಗೂ ನಲ್ವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು ರೂಪಾಯಿ ಅವ್ರ ಅಕೌಂಟಿಗೆ ಹಾಕಿದ್ದಾರೆ. ಅವರು ಯಾರೋ ತುಮಕೂರು ಜಿಲ್ಲೆಯವರಿಗೆ ಅವ್ರ ಅಕೌಂಟಿಗೆ ದುಡ್ಡು ಹೋಗಿದೆ, ಹೆಸರು ಚಿಕ್ಕಮಗಳೂರು ಜಿಲ್ಲೆಯಿಂದ ಹೋಗಿದೆ. ನೋಡ್ಬಿಟ್ರೆ ನಿಜವಾಗಿಯೂ ಇವರು ಅಲ್ಲಿ ರೈತರು ಸೇರ್ಕೊಂಡಿದ್ದಾರೆ, ಅವರೇನು ಕಡಿಮೆ ಏನಿಲ್ಲ ಇದ್ರ ವಿಷಯದಲ್ಲಿ, ಅಧಿಕಾರಿಗಳು ಸೇರ್ಕೊಂಡಿದ್ದಾರೆ. ಸಿಕ್ಕವರಿಗೆ ಸೀರುಂಡೆ ಅಂತೇಳಿ ಇಲ್ಲಿ ಸಾಯಿನಾಥ್ ಅವರು ಅದಕ್ಕೆ ಹೇಳೋದು, ಎವ್ರಿಬಡಿ ಲವ್ಸ್ ಎ ಡ್ರೌಟ್ ಅಂತ ಹೇಳ್ತಾರೆ, everybody loves a natural calamity.
ಸಭೆಗೆ ತಪ್ಪು ಮಾಹಿತಿ ಹೋಗಬಾರ್ದು.
ಇಲ್ಲಿ
ಯಾರು ಯಾರು ಅಂತ ಕೇಳಿ.
ಕಡೂರು ತಾಲೂಕಿನಲ್ಲಿ ಒಂದು ಹೋಬಳಿಯಲ್ಲಿ, ಒಂದೇ ಹೋಬಳಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಹಳ್ಳಿಲಾಗಿದೆ.
ಹೌದೌದು
ಅದ್ರ ಬಗ್ಗೆ ಎನ್ಕ್ವೈರಿ ಮಾಡೋದು ಕೂಡ ಆಗಿದೆ.
ಹೌದು ಹೌದು ಅದನ್ನೇ ಹೇಳ್ತಾ ಇರೋದು, ಅದನ್ನೇ ಹೇಳ್ತಾ ಇರೋದು, ಆ ಥರ ಹೇಳಲಿಲ್ವಲ್ಲ ನಾನು.
ಅಲ್ಲಿ ಯಾವುದೇ ಕಾಫಿ ಬೆಳೆಗಾರರಿಲ್ಲ, ಅಲ್ಲಲ್ಲ, ಯಾವುದೇ ಕಾಫಿ ಬೆಳೆಗಾರರಾಗಲಿ ಇದಿಲ್ಲ. ಅಲ್ಲ, ಒಂದು ಜಿಲ್ಲೆ ಅಂತ ಬಂದಾಗ ಆ ಪಂಚನಹಳ್ಳಿ ಹೋಬಳಿನಲ್ಲಿ ಒಂದು ಊರಿನಲ್ಲಿ ಆಗಿದೆ, ಅದು ದೊಡ್ಡ ಎನ್ಕ್ವೈರಿ ನಡೀತಾ ಇದೆ. ಆ ತಹಸೀಲ್ದಾರರು ಕೂಡ ಸಸ್ಪೆಂಡ್ ಆಗಿದ್ದಾರೆ, ಒಬ್ಬ ರೆವಿನ್ಯೂ ಇಬ್ಬರು ರೆವಿನ್ಯೂ ಇನ್ಸ್ಪೆಕ್ಟ್ರು ಸಸ್ಪೆಂಡ್ ಆಗಿದ್ದಾರೆ, ಒಬ್ಬ ವಿಲೇಜ್ ಅಕೌಂಟ್ ಸಸ್ಪೆಂಡ್ ಆಗಿದ್ದಾರೆ.
ಗುಜ್ಜೆಗೌಡ್ರೆ, ನಿಮ್ದು ಜೀರೋ
ಬಟ್ ಕಾಮ ಅದು ತಪ್ಪು ಮಾಹಿತಿ ಅಲ್ಲ ವಿಷಯ ಅವರಿಗೆ.
ಸಭಾಪತಿಯವರೇ, ತನಿಖೆ ಆದೇಶ ಮಾಡಿದ್ದು
ಗೊತ್ತಿದೆ, ಜನ ನಿನ್ನಂಗೆ ಬುದ್ಧಿವಂತರದಾರ ಇಲ್ಲಿ.
ನಾವೇ ನಮ್ಮನ್ನೆಲ್ಲ ಅಲ್ಲಿ ಒಂದೇ ತಕಡಿಲಿ ಹಾಕ್ಬಿಟ್ರೆ ನೀವು ಒಂದು ಜಿಲ್ಲೆ ಬರೋಣ.
ನಾನೇ, ತನಿಖೆ ಆದೇಶ ಮಾಡಿದ್ದು ನಾನೇ, ತನಿಖೆ ಮಾಡಿಸ್ತಾ ಇರೋದು ನಾನೇ, ನನಗೆ ಗೊತ್ತಿದೆ ಆಯ್ತಾ.
ಹ್ಞೂ, ದಯವಿಟ್ಟು ಮಾಡಿಬಿಡಿ, ಕ್ರಮ ಮಾಡಿ.
ಆ ಅಧಿಕಾರಿಗಳು ಇನ್ನೂ ಯಾರ್ಯಾರು ಭಾಗಿಯಾಗಿದ್ದಾರೆ ಅಂತ ಅಷ್ಟೇ ಅಲ್ಲ, ಈಗ ಹೇಳಲಿಕ್ಕೆ ಹೋದ್ರೆ ದಯವಿಟ್ಟು ತಪ್ಪು ತಿಳ್ಕೋಬೇಡಿ, ತಪ್ಪು ತಿಳ್ಕೋಬೇಡಿ.
ಕಾರ್ಯ ಕೆಲವು ಕಾರ್ಯಕರ್ತರು ಇದ್ದಾರೆ.
ಇಲ್ಲ, ಕಾರ್ಯಕರ್ತರ ಮಾತಿಗೆ ಹೋಗ್ತಾ ಇಲ್ಲ. ಅವ್ರಿಗೆ ಕಾರ್ಯಕರ್ತರು ಯಾವ ಪಾರ್ಟಿಯವರೋ ಏನೋ ಯಾರಿಗೆ ಗೊತ್ತು, ಇದ್ರಲ್ಲಿ ಯಾವ ಪಾರ್ಟಿ ಪಕ್ಷನೂ ಇಲ್ಲ, ಎಲ್ಲರೂ ಸೇರ್ಕೊಂಡಿದ್ದಾರೆ. ಸಿಕ್ಕವ್ರಿಗೆ ಸೀರುಂಡೆ. ಆರು ಸಾವಿರ ಎಕರೆ ಬೋಗಸ್ ಗ್ರಾಂಟ್ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಒಂದರಲ್ಲಿ. ಬಡವರಿಗೆ ಸಿಗ್ಬೇಕಾಗಿರೋ ಜಮೀನು ಆರು ಸಾವಿರ ಎಕರೆ ಫಾರೆಸ್ಟ್ ಜಮೀನನ್ನು ಗ್ರಾಂಟ್ ಮಾಡಿದ್ದಾರೆ, ಅಲ್ಲಿ ವಾಸ ಮಾಡದೇ ಇರೋರು ಗ್ರಾಂಟ್ ಮಾಡಿದ್ದಾರೆ. ಇಪ್ಪತ್ನಾಲ್ಕು ಜನ ಅಧಿಕಾರಿಗಳು ಭಾಗಿಯಾಗಿದ್ದಾರೆ, ಇಪ್ಪತ್ತಾರ ಎಷ್ಟು ಇಪ್ಪತ್ತಾರು ಜನ ಅಧಿಕಾರಿಗಳು ಭಾಗಿಯಾಗಿದ್ದಾರೆ.
ಕಡೂರು ತಾಲೂಕು
ಅಲ್ಲ, ಅದು ನಾನು ತನಿಖೆ ಆದೇಶ ಮಾಡಿರೋದು ತನಿ ಕಡೂರು ತಾಲೂಕು ಒಂದರದ್ದು, ಬೇರೆ ಕಡೆ ನಡೆದಿಲ್ಲ ಅಂತಲ್ಲ. ನಾನು ಎನ್ಕ್ವೈರಿಗೆ ನನಗೆ ಮಾಹಿತಿ ಸಿಕ್ಕಿದ್ದು, ದಾಖಲೆ ಸಿಕ್ಕಿದ್ದು ಕಡೂರ್ದು ಸಿಕ್ತು, ಅಲ್ಲಿ ಮಾಡಿಸ್ತಾ ಇದ್ದೀನಿ. ಇನ್ನು ಎಲ್ಲೆಲ್ಲಿ ದಾಖಲೆ ನಮ್ಮ ಕಣ್ಣಿಗೆ ಕಾಣದೇ ಇರೋದು ವ್ಯಾಪಕವಾಗಿ ನಡೆದಿದೆ. ಮಾನ್ಯ ಸದಸ್ಯರು ಹೇಳಿರೋದು ತನಿಖೆಯನ್ನ ಮಾಡ್ ಆದೇಶ ಮಾಡಿದ್ದೀರಾ, ಆದ್ರೆ ಅದಕ್ಕೇನು ಬ- ಬೆಳಕು ಕಾಣುತ್ತಾ ಇಲ್ವಾ, ಒಂದು ಲಾಜಿಕಲ್ ಎಂಡಿಗೆ ಒಯ್ತೀರಾ ಇಲ್ವಾ ಅಂತ ಕೇಳಿರೋದು ಸರಿ ಇದೆ. ನಾನು ಎಲ್ಲೆಲ್ಲಿ ನಾವು ಮೂರ್ನಾಲ್ಕು ಕಡೆ ಎನ್ಕ್ವೈರಿ ಆರ್ಡರ್ ಮಾಡಿದ್ದೇನೆ, ಖಂಡಿತವಾಗಿ ಅದನ್ನ ನಾನು ಫಾಲೋ ಅಪ್ ಮಾಡಿ ಅದನ್ನೊಂದು ಲಾಜಿಕಲ್ ಎಂಡಿಗೆ ಒಯ್ಯುವಂತ, ತಪ್ಪು ಮಾಡಿರೋರ್ಗೆ ಅದಕ್ಕೆ ಪ ತಪ್ಪಾಗಿ ಶಿಕ್ಷೆ ಆಗಬೇಕು. ಆ ಕೆಲಸ ಸ್ವಲ್ಪ ಶ್ರದ್ಧೆಯಿಂದ ಮಾಡ್ತೇವೆ ಸಭಾಪತಿಗಳೇ.
ಮೊನ್ನೆ ಮೊನ್ನೆ ಕಡೂರು ತಾಲೂಕಿನಲ್ಲಿ ಒಬ್ಬ assistant commissioner ಈ ಒತ್ತುವರಿ ಮಾಡಿದ್ದನ್ನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಖಾಲಿ ಮಾಡಬೇಕು ಅಂತ ಹೇಳಿದ ಮೇಲೆ ಕೆ ಡಿ ಪಿ ಮೀಟಿಂಗಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಖಾಲಿ ಮಾಡಿರ್ತಕ್ಕಂಥ ಕೆಲಸವನ್ನು ಜಾರ್ಜ್ ಅವರು ಮಾಡಿಸಿದ್ದಾರೆ.
D'Souza, Leon D'Souza, no no discussion, no discussion. ಸಚಿವರೇ, ಸಚಿವರೇ, ನೋ ಡಿಸ್ಕಷನ್.
ಅದಕ್ಕೆ ತುಂಬ ಧನ್ಯವಾದಗಳನ್ನ ಹೇಳ್ತೀವಿ. ಇದು ವಿಷಯ ಸಂಪೂರ್ಣ ಮಾಹಿತಿ ಇರಬೇಕು. ಒಬ್ಬ ಅಧಿಕಾರಿ ಎ ಸಿ ಕೇಡರ್ ಲೆವೆಲನ್ನು ಇಪ್ಪತ್ತು ಎಕರೆ ಮಾಡಿದ ಖಾಲಿ ಮಾಡಿದ ಇಪ್ಪತ್ನಾಲ್ಕು ಸಿ ಟಿ ರವರು ನಾವು ಕೆ ಡಿ ಪಿ ಮೀಟಿಂಗಲ್ಲಿ ಇದ್ವಿ.
ಯಾರು ಕೇಳ್ಯಾರ ನಿಮಗೆ? ಯಾರು ಎಲ್ಲ ಏನು ಅಲ್ಲ ಏನ ನೋಡಿ.
ಇದು ಚಿಕ್ಕಮಗಳೂರು ನಗರಸಭೆ ಪ್ರಕಟಣೆ. ಡೆಂಗಿ ಬಗ್ಗೆ ಎಚ್ಚರ ವಹಿಸಿ, ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಿ. ನೀರು ಶೇಖರಣಾ ಪರಿಕರಗಳನ್ನ ಮುಚ್ಚಿಡಿ ಹಾಗೂ ವಾರಕ್ಕೊಮ್ಮೆ ಸ್ವಚ್ಛಗೊಳಿಸಿ. ಮನೆ ಹಾಗೂ ಕಚೇರಿಯಲ್ಲಿನ ಎಸಿ, ಫ್ರಿಡ್ಜ್, ಅಲಂಕಾರಿಕ ಹೂಕುಂಡುಗಳ ತಟ್ಟೆಗಳಲ್ಲಿ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಮನೆ ಹಾಗೂ ಕಚೇರಿಗಳ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಘನತ್ಯಾಜ್ಯ ವಸ್ತುಗಳನ್ನ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಿ. ಸ್ವಯಂ ರಕ್ಷಣಾ ವಿಧಾನಗಳನ್ನ ಅನುಸರಿಸಿ. ಸೊಳ್ಳೆ ಪರದೆಗಳನ್ನ ಉಪಯೋಗಿಸಿ. ನಿಂತ ನೀರು ಸೊಳ್ಳೆಗಳ ಉತ್ಪತ್ತಿ ತಾಣ, ಆದ್ದರಿಂದ ಅವುಗಳನ್ನ ನಾಶಪಡಿಸಿ. ಈಡಿಸ್ ಸೊಳ್ಳೆಗಳು ಹಗಲು ವೇಳೆಯಲ್ಲಿ ಕಚ್ಚುತ್ತವೆ. ಸ್ವಯಂ ರಕ್ಷಣಾ ವಿಧಾನ ಅನುಸರಿಸಿ.
ನಿಮ್ಮ ಮನೆಗಳ ಸುತ್ತ ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ. ನಗರಸಭೆಯಿಂದ ಬರತಕ್ಕಂಥ ಆಟೋ ಟಿಪ್ಪರಿಗೆ ನಿಮ್ಮ ಮನೆ ಕಸನ ಪ್ರತ್ಯೇಕಿಸಿ, ಹಸಿ ಮತ್ತು ಹಣ ಒಣ ಕಸ ಅಂತ ಪ್ರತ್ಯೇಕಿಸಿ ಆ ಕಸನ ಆಟೋ ಟಿಪ್ಪರಿಗೆ ಕೊಡಿ. ದಯವಿಟ್ಟು ಯಾವುದೇ ಡ್ರೈನ್ ಗಟಾರಗಳಿಗೆ ಹಾಕಬಾರ್ದು ಅಂತ ವಿನಂತಿ ಮಾಡ್ತಾಯಿದ್ದೀನಿ. ನಾವು ನೀವು ಎಲ್ಲ ಕೈ ಜೋಡಿಸಿದರೆ ಮಾತ್ರ ಡೆಂಗ್ಯೂನ ನಮ್ಮ ನಗರದಿಂದ ಓಡಿಸ್ಲಿಕ್ಕೆ ಸಾಧ್ಯ. ದಯವಿಟ್ಟು ಈಗ ನಾನು ಮೇಲ್ಕಂಡ ಹೇಳಿದಂಥ ಎಲ್ಲ ವಿಷಯಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಬೇಕು ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ.
ಡೆಂಗಿ ನಿಯಂತ್ರಿಸಲು ಚಿಕ್ಕಮಗಳೂರು ನಗರಸಭೆಯೊಂದಿಗೆ ಕೈಜೋಡಿಸಿ.
Suddi eighteen ಸದಾ ನಿಮ್ಮೊಂದಿಗೆ.